ಅಂಗಾರಕ ಸಂಕಷ್ಟ ಚತುರ್ಥಿಯು 2026ರ ಮೊದಲ ಸಂಕಷ್ಟ ಚತುರ್ಥಿಯಾಗಿ ಬಂದಿದೆ. ಇದು ಉಳಿದೆಲ್ಲ ಸಂಕಷ್ಟ ಚತುರ್ಥಿಯ ತಿಥಿಗಳಿಗಿಂತ ಅತ್ಯಂತ ಶ್ರೇಷ್ಠವೆಂದು ಹೇಳಲಾಗುತ್ತದೆ. ತಿಂಗಳಲ್ಲಿ ಕೃಷ್ಣ ಪಕ್ಷದ ಯಾವುದೇ ಮಂಗಳವಾರದಂದು ಈ ಒಂದು ಸಂಕಷ್ಟ ಚತುರ್ಥಿ ಬಂದರೆ ಅದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದು ಕರೆಯುತ್ತೇವೆ. ಈ ವ್ರತವನ್ನು ಮಾಡುವುದರಿಂದ ಕಷ್ಟಗಳು ನಿವಾರಣೆಯಾಗಿ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ನಾವು ಕಾಣಬಹುದಾಗಿದೆ. ಎಲ್ಲ ಅಡೆತಡೆಗಳನ್ನು, ವಿಘ್ನಗಳನ್ನು ನಿವಾರಣೆ ಮಾಡಲಿ ಎಂದು ನಾವು ಗಣೇಶನನ್ನು ಪೂಜೆ ಮಾಡಿ ಪ್ರಾರ್ಥನೆ ಮಾಡುವುದರಿಂದ ಈ ಒಂದು ಸಂಕಷ್ಟಿ ಚತುರ್ಥಿಯನ್ನು ಸಂಕಟಹರ ಚತುರ್ಥಿ, ಗಣೇಶ ಸಂಕಷ್ಟಹರ ಚತುರ್ಥಿ ಎಂದು ಕರೆಯುತ್ತೇವೆ. ಈ ದಿನದಂದು ಉಪವಾಸ ಮಾಡುವುದು ಅತ್ಯಂತ ಶುಭ. ಇಂದು ಅಂಗಾರಕ ಚತುರ್ಥಿಯು ಸಂಕಷ್ಟಹರ ಚತುರ್ಥಿಯ ಅತ್ಯಂತ ಶಕ್ತಿಶಾಲಿ ಚತುರ್ಥಿಯಾಗಿದೆ. ಈ ಒಂದು ದಿನದಲ್ಲಿ ನಾವು ಉಪವಾಸ ಪೂಜೆ ಮಾಡುವುದರಿಂದ ಅತ್ಯಂತ ಶುಭ ಫಲ ದೊರೆಯುತ್ತದೆ. ಸಂಕಷ್ಟಹರ ಚತುರ್ಥಿಯು ಮಂಗಳವಾರ ಸಂಭವಿಸಿದಾಗ ಅದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದು ಕರೆಯುತ್ತೇವೆ. ಅಂಗಾರಕ ಎಂದರೆ ಮಂಗಳಗ್ರಹದ ಇನ್ನೊಂದು ಹೆಸರು, ಅಂದರೆ ಮಂಗಳಗ್ರಹದ ಮತ್ತೊಂದು ಹೆಸರು. ಮಂಗಳಗ್ರಹವು ಅತ್ಯಂತ ಶಕ್ತಿಶಾಲಿ ಹಾಗೂ ಶಿಸ್ತು, ಧೈರ್ಯ ಮತ್ತು ಕರ್ಮಕ್ರಿಯೆಯನ್ನು ಇದು ಪ್ರತಿನಿಧಿಸುತ್ತದೆ. ಸಂಕಷ್ಟ ಚತುರ್ಥಿಯ ಆರಂಭ ನೋಡೋಣ. ಇದರ ಆರಂಭ 6ನೇ ತಾರೀಕು 1ನೇ ತಿಂಗಳು 2026, ಅಂದರೆ ಇದೇ ಜನವರಿಯ 6ನೇ ತಾರೀಕು ಮಂಗಳವಾರದಂದು. ಶುಭ ಮುಹೂರ್ತದ ಸಮಯ ಬೆಳಗ್ಗೆ 8:09:51. ಇದರ ಅಂತ್ಯ ಬಂದು ಅದರ ಮಾರನೇ ದಿನ ಬುಧವಾರ 7ನೇ ತಾರೀಕು 1ನೇ ತಿಂಗಳು 2026. ಇದರ ಸಮಯ ಬೆಳಗ್ಗೆ 6:52:43ಗೆ ಇದರ ಅಂತ್ಯವಾಗುತ್ತದೆ. ಇನ್ನು ಚಂದ್ರೋದಯದ ಸಮಯ 6ನೇ ತಾರೀಕು ರಾತ್ರಿ 9:22ಕ್ಕೆ ಬಂದಿದೆ. ಇನ್ನು ಯಾಕೆ ಇದು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅತ್ಯಂತ ಶಕ್ತಿಶಾಲಿ ಅಂತ ಅಂದ್ರೆ, ಇದು ಕೃಷ್ಣ ಪಕ್ಷದ ನಾಲ್ಕನೇ ದಿನ ಮಂಗಳವಾರದೊಂದಿಗೆ ಸೇರಿದಾಗ ಗಣೇಶ ಮತ್ತು ಮಂಗಳಗ್ರಹದ ಶಕ್ತಿಗಳು ಸೇರಿ ಅಸಾಧಾರಣವಾದಂಥ ಪ್ರಬಲವಾದ ಆಧ್ಯಾತ್ಮಿಕ ಶಕ್ತಿ ಸೃಷ್ಟಿಯಾಗುತ್ತದೆ. ಇದರಿಂದ ನಾವು ಬೇರೆ ಸಂಕಷ್ಟ ಚತುರ್ಥಿಗೆ ಹೋಲಿಸಿದರೆ ಈ ದಿನದಂದು ಮಾಡುವಂಥ ಉಪವಾಸ, ಪ್ರಾರ್ಥನೆ, ಪೂಜೆಗಳು ಅತ್ಯಂತ ಪ್ರಯೋಜನವನ್ನು ಉಂಟುಮಾಡುತ್ತವೆ. ಅಂದರೆ ಇದು ನಮಗೆ ಹೆಚ್ಚು ಫಲವನ್ನು ಕೊಡುತ್ತದೆ ಎಂಬ ನಂಬಿಕೆ. ಹಾಗೆ ಅಂಗಾರಕ ಚತುರ್ಥಿಯನ್ನು ವಿಶೇಷವಾಗಿ ಅಡೆತಡೆಗಳು ಬರದಂತೆ, ಹಾಗೆ ಏನಾದರೂ ನಮಗೆ ಮೇಲಿಂದ ಮೇಲೆ ನಮಗೆ ವೈಫಲ್ಯಗಳು ಉಂಟಾಗುತ್ತಿದ್ದರೆ, ಆರೋಗ್ಯದ ಸಮಸ್ಯೆಗಳು ಉಂಟಾಗುತ್ತಿದ್ದರೆ, ಆರ್ಥಿಕವಾಗಿ ನಮಗೆ ಸಮಸ್ಯೆ ಆಗುತ್ತಿದ್ದರೆ, ಇನ್ನು ಕಾನೂನುಗಳಿಂದ ತೊಡಕುಗಳು ಉಂಟಾಗುತ್ತಿದ್ದರೆ, ವೃತ್ತಿಯಲ್ಲಿ, ಮದುವೆಯಲ್ಲಿ ವಿಳಂಬವಾಗುತ್ತಿದ್ದರೆ, ಈ ಎಲ್ಲ ರೀತಿಯಿಂದಲೂ ಈ ಒಂದು ವ್ರತವನ್ನು ಆಚರಿಸಬಹುದು. ಇದರಿಂದ ನಮಗೆ ಎಲ್ಲ ವಿಘ್ನಗಳು ಕೂಡ ನಿವಾರಣೆಯಾಗುತ್ತವೆ. ಮತ್ತೆ ಗಣೇಶ ದೇವರು ಬುದ್ಧಿವಂತಿಕೆ ಮತ್ತು ಸ್ಥಿರತೆಯನ್ನು ಆಳುವಂಥ ದೇವರು. ಮಂಗಳನ್ನು ಕ್ರಿಯೆ ಮತ್ತು ಪರಿಶ್ರಮವನ್ನು ಆಳುವಂಥ ಅವರು. ಇದರಿಂದ ನಮಗೆ ಈ ಕರ್ಮದ ಅಡೆತಡೆಗಳನ್ನು ನಾವು ನಿವಾರಿಸಿಕೊಳ್ಳಲು, ದೀರ್ಘಕಾಲದ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಲು ಇದು ಹೆಚ್ಚಿನ ಶಕ್ತಿಯನ್ನು ನೀಡಲು ಸಹಾಯ ಮಾಡುತ್ತದೆ. ಆದ್ದರಿಂದ ಈ ಅಂಗಾರಕ ಸಂಕಷ್ಟ ಚತುರ್ಥಿಯ ದಿನದಂದು ಪ್ರಾಮಾಣಿಕತೆಯಿಂದ ನಾವು ಶಿಸ್ತಿನಿಂದ, ಭಕ್ತಿಯಿಂದ ಈ ಒಂದು ವ್ರತವನ್ನು ಆಚರಿಸಿದರೆ ನಮಗೆ ಫಲಗಳು ಬೇಗನೆ ಲಭಿಸುತ್ತದೆ.
ಪೂಜಾ ವಿಧಾನಗಳು ಸ್ವಲ್ಪ ಮಟ್ಟಿಗೆ ಈಗ ತಿಳಿದುಕೊಳ್ಳೋಣ. ಅಂಗಾರಕ ಎಂದರೆ ಮಂಗಳಗ್ರಹದ ಒಂದು ಸಂಕೇತ. ಆದ್ದರಿಂದ ಈ ದಿನ ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಿ ಪೂಜೆ ಸಲ್ಲಿಸುವುದು, ದೇವಸ್ಥಾನಗಳಿಗೆ ಹೋಗಿ ಬರುವುದು, ಹಾಗೆ ಗಣೇಶನಿಗೆ ಕೂಡ ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸುತ್ತಾರೆ. ಈ ಒಂದು ಸಂಕಷ್ಟಹರ ಚತುರ್ಥಿಯ ದಿನದಂದು ಸೂರ್ಯೋದಯಕ್ಕೆ ಮುಂಚಿತವಾಗಿ ಎಚ್ಚರಗೊಂಡು ದೇಹ ಮನಸ್ಸನ್ನು ಶುದ್ಧೀಕರಿಸಲು ಗಂಗಾಜಲವನ್ನು ಬೆರೆಸಿದಂಥ ನೀರಿನಿಂದ ಸ್ನಾನ ಮಾಡುವುದು ಉತ್ತಮ. ಸ್ನಾನದ ನಂತರ ನಾವು ಶುಭ್ರ ಬಟ್ಟೆ ಧರಿಸಿ ಉಪವಾಸವನ್ನು ಪ್ರಾಮಾಣಿಕತೆಯಿಂದ ಮತ್ತು ನಂಬಿಕೆಯಿಂದ ಆಚರಿಸಲು ಪ್ರತಿಜ್ಞೆ ಅಥವಾ ಸಂಕಲ್ಪವನ್ನು ನಾವು ತೆಗೆದುಕೊಳ್ಳಬೇಕು. ಅಂದರೆ ನನಗೆ ಯಾವುದೇ ರೀತಿಯ ವಿದ್ಯಾ ಬರದಂತೆ ನೀನು ಈ ಒಂದು ಉಪವಾಸವನ್ನು ಆಚರಿಸಲು ಶಕ್ತಿ ಕೊಡು, ಹಾಗೆ ಇದನ್ನು ನಾನು ಪ್ರಾಮಾಣಿಕತೆಯಿಂದ ಮಾಡುತ್ತೇನೆ ಎಂಬ ಸಂಕಲ್ಪವನ್ನು ನಾವು ಮನಸ್ಸಿನಲ್ಲಿ ತಂದುಕೊಳ್ಳಬೇಕು. ಅಂದರೆ ಮನೆ ದೇವರನ್ನು ನೆನೆಸಿಕೊಳ್ಳುತ್ತಾ, ಗಣೇಶನನ್ನು ನೆನೆಸಿಕೊಳ್ಳುತ್ತಾ ಈ ಒಂದು ಸಂಕಲ್ಪವನ್ನ ಮಾಡಬೇಕು. ಇನ್ನು ಪೂಜೆ ವಿಧಾನ ನೋಡುವುದಾದರೆ ಮನೆಯನ್ನು ಸ್ವಚ್ಛಗೊಳಿಸಿ, ದೇವರ ಕೋಣೆ ಸ್ವಚ್ಛಗೊಳಿಸಿ, ಮನೆಯ ಮುಂದೆ ಸ್ವಚ್ಛಗೊಳಿಸಿ, ರಂಗೋಲಿಯನ್ನು ಬಿಟ್ಟು ಬಸ್ತಿಲ ಪೂಜೆ ಮಾಡಿದ ಬಳಿಕ ಇಲ್ಲಿ ದೇವರ ಕೋಣೆಯಲ್ಲಿ ಗಣೇಶನ ಮೂರ್ತಿ ಅಥವಾ ಫೋಟೋ ಇದ್ದರೆ ಅದಕ್ಕೆ ಅರಿಶಿಣ ಕುಂಕುಮ ಚಂದನದಿಂದ ಅಲಂಕಾರ ಮಾಡಿ ಹೂಗಳನ್ನು ಅರ್ಪಿಸಿ, ಗರಿಕೆ ಹುಲ್ಲನ್ನು ಅರ್ಪಿಸಿ ನಂತರ ಅದಕ್ಕೆ ದೀಪಗಳನ್ನು ಬೆಳಗಿಸಬೇಕು. ನಾವು ಮಾಡಿದಂಥ ವೈವಿಧ್ಯವನ್ನು ದೇವರಿಗೆ ಅರ್ಪಿಸಬೇಕು. ಪಂಚಾಮೃತ ನೈವೇದ್ಯವನ್ನು ದೇವರಿಗೆ ಅರ್ಪಿಸಬೇಕು. ಹಾಗೆಯೇ ಮೋದಕವನ್ನು ಕೂಡ ಮಾಡಿ ಅರ್ಪಿಸಬಹುದು. ನಂತರ ಷೋಡಶೋಪಚಾರದಿಂದ ಪೂಜೆಯನ್ನು ನಾವು ಆಚರಿಸಬೇಕು. ಗಣೇಶನನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ನಮ್ಮಲ್ಲಿ ಏನಾದರೂ ತಪ್ಪುಗಳಾಗಿದ್ದರೆ ಅದನ್ನು ಮನ್ನಿಸಬೇಕೆಂದು ಕೇಳಿಕೊಳ್ಳುತ್ತಾ, ಮುಂದೆ ಬರುವ ದಿನಗಳಲ್ಲಿ ಎಲ್ಲವೂ ಒಳ್ಳೆಯದಾಗಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಎಲ್ಲ ಅಡೆತಡೆಗಳನ್ನು ನಿವಾರಿಸು, ಎಲ್ಲ ಕೆಲಸಗಳಲ್ಲೂ ಯಶಸ್ಸನ್ನು ನೀಡು, ಹಾಗೆ ಬುದ್ಧಿಯನ್ನು ಕೊಡು, ಸ್ಥಿರತೆಯನ್ನು ಕೊಡು, ಮನಸ್ಸಿಗೆ ನೆಮ್ಮದಿ ಶಾಂತಿಯನ್ನು ಕೊಡು ಎಂದು ಪ್ರಾರ್ಥನೆ ಮಾಡುತ್ತಾ ಮಂತ್ರಗಳನ್ನು ಪಠಿಸಬೇಕು. ನಂತರ ದೇವರಿಗೆ ಆರತಿಯನ್ನು ಮಾಡಿ ಕಾಯನ್ನು ಒಡೆದು ನಂತರ ಬಂದವರಿಗೂ ಕೂಡ ನಾವು ಪ್ರಸಾದವನ್ನು ದೇವರ ಮಂಗಳಾರತಿಯನ್ನು ಕೊಟ್ಟು ನಂತರ ಮುತ್ತೈದೆಯರಿದ್ದರೆ ಅವರಿಗೂ ಕೂಡ ಅರಿಶಿಣ ಕುಂಕುಮವನ್ನು ಕೊಟ್ಟು ಹತ್ತಿರದ ದೇವಸ್ಥಾನಗಳಿಗೆ ಹೋಗಿ ಬಂದರೆ ತುಂಬಾನೇ ಒಳ್ಳೆಯದು. ಇನ್ನು ಸಾಂಪ್ರದಾಯಿಕವಾಗಿ ಈ ಉಪವಾಸವನ್ನು ಮಾಡುವವರು ಧಾನ್ಯಗಳು, ಅಕ್ಕಿ, ಗೋಧಿ, ದ್ವಿದಳ ಧಾನ್ಯಗಳನ್ನು ಸೇವಿಸದೆ ಈ ಒಂದು ವ್ರತವನ್ನು ಆಚರಿಸಬೇಕು. ಭಕ್ತರು ಹಗಲಿನಲ್ಲಿ ಹಣ್ಣುಗಳು ಅಥವಾ ಯಾವುದಾದರೂ ತರಕಾರಿಗಳು, ಹಾಲು ಈ ರೀತಿಯಾಗಿ ನೀರನ್ನು ಸೇವಿಸಬಹುದು. ಸಾಮಾನ್ಯವಾಗಿ ನಾವು ಸೇವಿಸುವ ಆಹಾರಗಳಲ್ಲಿ ಹಣ್ಣುಗಳು, ಕಡಲೆಕಾಯಿ, ಹಾಲಿನಿಂದ ಮಾಡಿದಂಥ ಉತ್ಪನ್ನಗಳು, ಹಾಗೆ ಸಾಬುದಾನ, ಹಾಗೆ ಕೆಲವು ತರಕಾರಿಗಳನ್ನು ಈ ಒಂದು ಉಪವಾಸದಲ್ಲಿ ನಾವು ಅಳವಡಿಸಿಕೊಳ್ಳಬಹುದು.
ಆದರೆ ಕೆಲವು ಭಕ್ತರು ಚಂದ್ರೋದಯ ಆಗುವವರೆಗೂ ನೀರನ್ನು ಮಾತ್ರ ಸೇವಿಸುವ ಮೂಲಕ ಕಟ್ಟುನಿಟ್ಟಿನ ಉಪವಾಸವನ್ನು ಕೂಡ ಆಚರಿಸುತ್ತಾರೆ.
ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ನೀವು ಯಾವ ರೀತಿ ಉಪವಾಸವನ್ನು ಮಾಡಬೇಕೆಂದು ಯೋಚಿಸಿ ಮಾಡಿ. ಯಾಕೆಂದರೆ ಆರೋಗ್ಯವೇ ಮಹಾಭಾಗ್ಯ. ಯಾವ ದೇವರು ಕೂಡ ನೀವು ತುಂಬಾನೇ ಕಟ್ಟುನಿಟ್ಟಾಗಿ, ಅಂದ್ರೆ ಆರೋಗ್ಯ ಸಮಸ್ಯೆ ಇದ್ದರೂ ಉಪವಾಸವನ್ನು ಮಾಡಿ ಅಂತ ಹೇಳಿಲ್ಲ. ಆದ್ರಿಂದ ನೀವು ಏನೇ ಮಾಡಿದರೂ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡುವುದು ಮುಖ್ಯವಾಗಿರುತ್ತದೆ. ಆದ್ರಿಂದ ನಿಮ್ಮ ಆರೋಗ್ಯವನ್ನು ಮನಸ್ಸಿನಲ್ಲಿಟ್ಟುಕೊಂಡು ನೀವು ಉಪವಾಸವನ್ನು ಆಚರಿಸಿ. ನಿಮಗೆ ಸಾಧ್ಯವಾದರೆ ಈ ಒಂದು ಸಾತ್ವಿಕ ಆಹಾರಗಳನ್ನು ಸೇವಿಸಿ ನಂತರ ಉಪವಾಸವನ್ನು ಮಾಡಬಹುದು. ಇನ್ನು ಕಟ್ಟುನಿಟ್ಟಿನ ಉಪವಾಸ ಮಾಡಲು ಸಾಧ್ಯವಾದರೆ ನೀವು ನೀರನ್ನು ಮಾತ್ರ ಸೇವಿಸಿ ಉಪವಾಸವನ್ನು ಮಾಡಬಹುದು. ಅಂದರೆ ಚಂದ್ರೋದಯ ಆಗುವವರೆಗೂ ಈ ಉಪವಾಸವನ್ನು ಮಾಡಬೇಕಾಗಿರುತ್ತದೆ. ಸೂರ್ಯಾಸ್ತದ ನಂತರ ಸಂಕಷ್ಟ ಚತುರ್ಥಿಯ ವ್ರತದ ಮುಖ್ಯ ಭಾಗವಾದಂತಹ ಚಂದ್ರೋದಯಕ್ಕೆ ಸಿದ್ಧತೆ ನಡೆಸಬೇಕು. ಚಂದ್ರನು ಕಾಣಿಸಿಕೊಂಡ ನಂತರ ಭಕ್ತರು ಚಂದ್ರನಿಗೆ ಪ್ರಾರ್ಥನೆ ಸಲ್ಲಿಸಿ ನಂತರ ಗಣೇಶ ಪೂಜೆಯನ್ನು ಮಾಡುತ್ತಾರೆ. ಗಣೇಶ ಪೂಜೆಯಾದ ಬಳಿಕ ಚಂದ್ರನ ಪೂಜೆ ಮುಗಿದ ನಂತರವೇ ಈ ಉಪವಾಸವನ್ನು ನಾವು ತ್ಯಜಿಸಬೇಕು. ಚಂದ್ರೋದಯದ ನಂತರ ಉಪವಾಸವನ್ನು ಮುರಿಯುವುದು ಎಂದರೆ ಒಬ್ಬರ ಜೀವನದಲ್ಲಿ ಕತ್ತಲೆ, ಅಜ್ಞಾನ, ಅಡೆತಡೆಗಳನ್ನು ತೆಗೆದುಹಾಕುವುದು ಎಂಬ ಸಂಕೇತವನ್ನು ಇದು ನೀಡುತ್ತದೆ. ವ್ರತವು ದೇಹವನ್ನು ಶುದ್ಧೀಕರಿಸುವುದಲ್ಲದೆ ಇಚ್ಛಾಶಕ್ತಿಯನ್ನು ಬಲಪಡಿಸುತ್ತದೆ ಮತ್ತು ಗಣೇಶನೊಂದಿಗೆ ಸಂಪರ್ಕವನ್ನು ಗಾಢಗೊಳಿಸುತ್ತದೆ. ಅಂದರೆ ದೈವಿಕ ಭಕ್ತಿಯನ್ನು ಇದು ಹೆಚ್ಚಿಸುತ್ತದೆ. ಈ ಅಂಗಾರಕ ಸಂಕಷ್ಟ ಚತುರ್ಥಿಯ ವ್ರತವನ್ನು ಮಾಡುವುದರಿಂದ ನಮಗೆ ಆಗುವ ಪ್ರಯೋಜನಗಳೇನು ಎಂದು ನೀವು ಕೇಳುವುದಾದರೆ, ಚತುರ್ಥಿಯನ್ನು ನಾವು ಆಚರಿಸುವುದರಿಂದ ಮುಖ್ಯವಾಗಿ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಸಮೃದ್ಧಿ, ಹಾಗೆ ಯಶಸ್ಸು ಮತ್ತೆ ನಕಾರಾತ್ಮಕ ಶಕ್ತಿಗಳಿಂದ ದೇವರ ರಕ್ಷಣೆ ಸಿಗುತ್ತದೆ. ಹಾಗೆ ಈ ಒಂದು ಚತುರ್ಥಿಯನ್ನು ಆಚರಿಸಿದ್ದಾಗ ನಮಗೆ ವ್ರತದ ಆಧ್ಯಾತ್ಮಿಕ ಪ್ರಯೋಜನಗಳು ದುಪ್ಪಟ್ಟು ಹೆಚ್ಚಾಗುತ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಸದಾಕಾಲ ಗಣೇಶನ ಆಶೀರ್ವಾದ ಲಭಿಸುತ್ತದೆ. ಅವನ ಸ್ಮರಣೆಯಿಂದ ನಮ್ಮೆಲ್ಲ ಕಷ್ಟಗಳು ಕೂಡ, ಅಂದರೆ ಅಡೆತಡೆಗಳು, ವಿಘ್ನಗಳು, ಸಮಸ್ಯೆಗಳೆಲ್ಲವೂ ಕೂಡ ಗಣೇಶದೇವರು ನಿರ್ಮೂಲನೆ ಮಾಡುತ್ತಾರೆ. ಕೊನೆಯದಾಗಿ ಈ ವಿಡಿಯೋ ಮುಖಾಂತರ ತಿಳಿಸುವುದೇನೆಂದರೆ, ಅಂಗಾರಕ ಚತುರ್ಥಿಯ ದಿನದಂದು ನೀವು ಬೆಳಗ್ಗೆ ಎದ್ದು ತಕ್ಷಣನೇ ಸ್ನಾನ ಮುಗಿಸಿ ದೇವರನ್ನು ಧ್ಯಾನಿಸುತ್ತಾ ಪೂಜೆಯನ್ನು ಸಲ್ಲಿಸಿ ಮಂತ್ರಗಳನ್ನು ಪಠಿಸಿ. ಹತ್ತಿರದ ದೇವಸ್ಥಾನಗಳಿಗೆ ತೆರಳಿ ನಂತರ ಪ್ರಾರ್ಥನೆಯನ್ನು ಸಲ್ಲಿಸಿ ಪ್ರದಕ್ಷಿಣೆಯನ್ನು ಮಾಡಿ. ಅರಳಿಕಟ್ಟೆಯನ್ನು ಪ್ರದಕ್ಷಿಣೆಯನ್ನು ಮಾಡಬೇಕಾಗುತ್ತದೆ. ನವಗ್ರಹ ಇದ್ದರೆ ಅದಕ್ಕೂ ಕೂಡ ಪ್ರದಕ್ಷಿಣೆಯನ್ನು ಮಾಡಿಕೊಂಡು ಬಂದು ಉಪವಾಸವಿರಲು ಸಾಧ್ಯವಾದರೆ ಉಪವಾಸವನ್ನು ಮಾಡಿ ಅಥವಾ ಸಾತ್ವಿಕ ಆಹಾರಗಳನ್ನು ತೆಗೆದುಕೊಂಡು ಉಪವಾಸವನ್ನು ಮುಂದುವರಿಸಿ. ಚಂದ್ರೋದಯ ಆದ ಬಳಿಕ ಚಂದ್ರನ ದರ್ಶನ ಮಾಡಿ ಆರ್ಘ್ಯವನ್ನು ಬಿಟ್ಟು ನಂತರ ಉಪವಾಸವನ್ನು ತ್ಯಜಿಸಿ ಆಹಾರವನ್ನು ಸ್ವೀಕರಿಸಿ. ಹಾಗೆ ಆ ದಿನ ಮಾಂಸಾಹಾರವನ್ನು ತ್ಯಜಿಸಿ. ಹಾಗೆ ಯಾರಿಗೂ ಕೂಡ ಕೆಡಕನ್ನು ಮಾಡಬೇಡಿ, ಯಾವುದೇ ಪ್ರಾಣಿಗೂ ಸಹ ಹಿಂಸೆಯನ್ನು ಮಾಡಬೇಡಿ. ದೇವರು ಸ್ಮರಣೆ ಮಾತ್ರ ಮುಖ್ಯವಾಗಿರುತ್ತದೆ. ನಿಮ್ಮ ಯಥಾಶಕ್ತಿ ಕೈಲಾದರೆ ನೀವು ದಾನವನ್ನು ಮಾಡಿ ಆಹಾರ ಪದಾರ್ಥಗಳನ್ನು ಅಗತ್ಯ ಇರುವವರಿಗೆ ನೀಡಬಹುದು. ಹಾಗೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಆಹಾರವನ್ನು ನೀಡಿ. ಇದರಿಂದ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ, ದೋಷಗಳಿದ್ದರೆ ನಿವಾರಣೆಯಾಗುತ್ತದೆ. ಗಣೇಶನ ಒಂದು ಸ್ಮರಣೆ ಹಾಗೂ ನೀವು ಮಾಡುವಂತಹ ಕೆಲಸಗಳು ಇದರಲ್ಲಿ ತುಂಬಾ ಮುಖ್ಯವಾಗುತ್ತದೆ ಸ್ನೇಹಿತರೆ.
ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಗಣೇಶಾಯ ನಮಃ ಎಂದು ಕಮೆಂಟ್ ಮಾಡಿ. ಎಲ್ಲರಿಗೂ ಗಣೇಶ ದೇವರು ಒಳ್ಳೆಯದು ಮಾಡಲಿ. ಗಣೇಶನ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರಲಿ.